ನಮಸ್ಕಾರ ವೀಕ್ಷಕರೇ, ಎ ಎಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ದೇವದುರ್ಗದಲ್ಲಿ ಪರಿಸರ ದಿನಾಚರಣೆ ಮೂಲಕ ಸಸಿಗಳನ್ನು ನೆಟ್ಟು ಆಕ್ಸಿಜನ್ ಕ್ರಾಂತಿ ಯೋಜನೆ ಅಭಿಯಾನ ಕೈಗೊಳ್ಳುತ್ತಿರುವುದು ಶ್ಲಾಘನೀಯ ಕಾರ್ಯ. ಪರಿಸರ ಪ್ರೇಮಿ ಭಾನುಪ್ರಕಾಶ್ ಕೇಣೆತ್. ದೇವದುರ್ಗ ತಾಲೂಕಿನ ಕೊಪ್ಪರ ಗ್ರಾಮದ ಪಿಎಂ ಶ್ರೀ ಸರಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪರಿಸರ ಜಾಗೃತಿ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಅವರು ಸಸಿ ನೆಟ್ಟು ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಖ್ಯಾತ ಉದ್ದಿಮೆದಾರರು ಹಾಗೂ ಸಮಾಜ ಸೇವಕರು ಆದ ಭಾನುಪ್ರಕಾಶ್ ಕೇಣದ್ ಮಾತನಾಡಿ, ಪರಿಸರ ಸಂರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯ. ಪರಿಸರವನ್ನು ನಾವು ಕಾಪಾಡಿದರೆ ಪರಿಸರ ನಮ್ಮನ್ನು ಕಾಪಾಡುತ್ತದೆ. ಪ್ರತಿ ವರ್ಷ ಜೂನ್ ಐದಕ್ಕೆ ವಿಶ್ವ ಪರಿಸರ ದಿನ ಆಚರಿಸುತ್ತೇವೆ. ಪರಿಸರ ದಿನಾಚರಣೆ ಕೇವಲ ಒಂದೇ ದಿನಕ್ಕೆ ಸೀಮಿತವಾಗದೆ ಪ್ರತಿದಿನ ಆಚರಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸುಭಾಷ್ ಪಾಟೀಲ್ ಪ್ರಾಚಾರ್ಯರು, ರಾಜ್ಯ ವನಸಿರಿ ಫೌಂಡೇಶನ್ ಜಾಲತಾಣದ ಅಧ್ಯಕ್ಷರಾದ ಚನ್ನಪ್ಪ ಕೆ ಹೊಸಳ್ಳಿ, ದೇವದುರ್ಗ ತಾಲೂಕು ಅಧ್ಯಕ್ಷರಾದ ಪ್ರಕಾಶ್ ಪಾಟೀಲ್, ಮುಖ್ಯ ಗುರು ಶರಣಪ್ಪ, ಸದಸ್ಯ ಸುನೀಲ್ ಜಾಡಲದಿನ್ನಿ, ಶಿಕ್ಷಕರಾದ ಕಲ್ಲಪ್ಪ, ಕುಮಾರಿ ಮಂಜುಳಾ, ಕಾಸಿಂ, ಸಿದ್ದಪ್ಪ, ವಿನೋದ, ವಿವೇಕಾನಂದ್, ನರಸಿಂಹ, ಬಸವಲಿಂಗಪ್ಪ, ಮಲ್ಲಪ್ಪ, ಜಯಶ್ರೀ, ಸಫೇದಾ, ನಿರ್ಮಲಾ, ಅಂಬಮ್ಮ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಹುಟ್ಟುಹಬ್ಬದ ನಿಮಿತ್ತ ಏನು ಮಾಡ್ಬೇಕು ನೀವೆಲ್ಲ? ಗಿಡ ಹಚ್ತೀರಾ? ಗಿಡಗಳನ್ನು ಹಚ್ಚಿ, ಗಿಡಗಳನ್ನು ಹಚ್ಚೋದ್ರಿಂದ ಇವತ್ತು ಇಡೀ ದೇವದುರ್ಗ ತಾಲೂಕಿನಲ್ಲಿರುವಂಥ ಎಲ್ಲ ಹಳ್ಳಿಗಳು ಕೂಡ ಹಸಿರೀಕರಣ ಆಗಬೇಕು. ಏನಾಗಬೇಕು? ಹಸಿರೀಕರಣ ಆಗಬೇಕು. ಅದಕ್ಕೋಸ್ಕರ ಮಕ್ಕಳು ನಿಮ್ಮ ನಿಮ್ಮ ಒಂದು ತಲೆಗೆ ಒಂದು ಗಿಡ ಯಾಕೆ ಹೇಳಿದಿನಂದ್ರೆ, ನೀವು ಕೇವಲ ಒಂದೇ ಗಿಡಗಳು ಹಚ್ಚಿದ್ರೆ ಒಂದು ಕೋಟಿಗಳು ದೇವದುರ್ಗ ತಾಲೂಕಿನಲ್ಲಿ ಆಗುತ್ತೆ. ನೀವೆಲ್ಲ ಮಕ್ಕಳು ಕೈ ಜೋಡಿಸ್ಬೇಕು ಇವಕ್ಕೆಲ್ಲ. ನೀವು ಹೇಳಿದ್ನಲ್ಲ ನಾನು ಈಗಾಗಲೇ, ನೀವೇನು ಭಾಳಷ್ಟು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕೊಟ್ಟು ಕೇಕ್ ತರೋದು ಅವಶ್ಯಕತೆ ಇಲ್ಲ. ಕೇವಲ ಮೂರೇ ರೂಪಾಯಿ ಕೊಟ್ಟರೆ ಅರಣ್ಯ ಇಲಾಖೆ ಕೊಡುತ್ತೆ. ಏನು ಅರಣ್ಯ ಇಲಾಖೆ ಕೇವಲ ಮೂರು ರೂಪಾಯಿ ಕೊಟ್ಟರೆ ನಿಮಗೆ ಗಿಡಗಳನ್ನು ಕೊಡ್ತಾರೆ. ಆ ಗಿಡಗಳನ್ನು ಹಚ್ಚಿರಿ. ಮುನ್ನೂರು ರೂಪಾಯಿ ಕೇಕ್ ಕಟ್ಟು ಮಾಡೋ ಬದಲು ಕೇವಲ ಮೂರು ರೂಪಾಯಿ ಕೊಟ್ಟು ಗಿಡಗಳನ್ನ ಹಚ್ಚಿ, ಅದರಲ್ಲಿ ನೋಡಿ ನಮ್ಗೆ ಎಷ್ಟೇ ನೆರಳು ಕೊಡುತ್ತೆ, ನಮ್ಗೆ ಎಷ್ಟೇ ಹಣ್ಣು ಕೊಡುತ್ತೆ ಅಂತಲ್ಲ. ಇವತ್ತು ಗಿಡ ಮರಗಳಲ್ಲಿ ವಾಸವಾಗುವಂಥ ಪ್ರಾಣಿ ಪಕ್ಷಿಗಳು ಕೂಡ ಕೊಡ್ತಿಲ್ಲ ಆಹಾರ, ಗಿಡ ಕೊಡ್ತದಿಲ್ಲ. ಅದಕ್ಕೋಸ್ಕರ ನೀವೆಲ್ಲರೂ ಗಿಡಗಳನ್ನು ಹಚ್ಚಿ. ಈಗಾಗಲೇ ಬೇಸಿಗೆ ಕಾಲ ಪ್ರಾರಂಭವಾಗಿದೆ. ಏನಾಗಿದೆ? ಬೇಸಿಗೆ ಕಾಲ, ಬಿಸಿಲು ಜಾಸ್ತಿ ಇದೆಯಲ್ಲ, ಈ ನೆರಳಲ್ಲಿ ಕುಂತಿದ್ರೆ ಆರಾಮಿದ್ರಿ. ಸ್ವಲ್ಪ ಹೊರಗಡೆ ಹೋದ ತಕ್ಷಣ ಬಿಸಿಲು ಜಾಸ್ತಿ ಹೌದಿಲ್ಲ ನಿಮಗೆಲ್ಲ? ಆಗ್ತದಿಲ್ಲ? ಮತ್ತೆ ಬೇಸಿಗೆ ಕಾಲ.
ವನಶ್ರೀ ಫೌಂಡೇಶನ್ ಅಂತ ಏನು ಮಾಡಿಕೊಂಡ್ರು, ಆ ಅಣ್ಣ ನಮಗೆ ಪರಿಚಯ ಆಗಿ ಸುಮಾರು ನಾಲ್ಕೈದು ವರ್ಷ ಆಯಿತು. ನಿಮ್ಮನ್ನೆಲ್ಲ ಪರಿಸರದ ಬಗ್ಗೆ ಜಾಗೃತಿ ಆಗಬೇಕಂತ ಒಂದು ನಿಟ್ಟಿನಲ್ಲಿ ಊರಿಗೆ ಕೇಳಂಗೆ ಕೂಗ್ ಕೂಗನ್ನ ತಮ್ಮಿಂದ ಕೂಗಿಸಿದ್ರು. ಅಂಥ ಒಂದು ವ್ಯಕ್ತಿ ನಮ್ಮ ದೇವದುರ್ಗಕ್ಕೆ ಬಂದಾಗ ನನಗೆ ಖುಷಿ ಆಯಿತು. ನಾವು ಯಾವುದೋ ಒಂದು ಕೆಲಸ ಬಿಟ್ಟು ಇಲ್ಲಿಗೆ ಬರ್ತೀವಿ ಅನ್ನೋದಕ್ಕಿಂತ ಮುಖ್ಯವಾಗಿ ನಾವಿಲ್ಲಿ ಬಂದು ನೋಡಿದಾಗ ನಮ್ಮ ಶಾಲಾ ದಿನಗಳು ನಮಗೆ ನೆನಪಾದವು. ನಿಮ್ಮಲ್ಲಿರೋ ಶಿಸ್ತು, ಆ ಶಿಕ್ಷಕರಿಂದ ವೃಂದದವರು ನಿಮಗೆ ಕಲಿಸಿಕೊಟ್ಟಿರ್ತಕ್ಕಂಥ ದಾರಿ ನನಗೆ ಭಾಳ ಇಷ್ಟ ಆಯಿತು. ಪರಿಸರ ದಿನಾಚರಣೆ ಇವತ್ತಿನ ದಿನ ಯಾವ ಥರ ಮಾಡ್ತಾರಂದರೆ, ಮಂತ್ರಿ ಬಂದ, ಫಾರೆಸ್ಟ್ನವನು ಸಸಿ ತಂದ, ಇವರಿಬ್ಬರು ಹಾಕಿ ಹೋದರು, ಆಡು ಬಂದು ತಿಂದೋಯ್ತು. ಇದು ಮೂಲತಃ ಪರಿಸರ ದಿನಾಚರಣೆ, ಮೂಲತಃ ಪರಿಸರ ದಿನಾಚರಣೆ. ಇಲ್ಲಿ ಆಗಲೇ ನಮ್ಮ ಸಾಲು ಮರದ ತಿಮ್ಮಕ್ಕ ಹೆಸರು ಘೋಷಣೆ ಮಾಡಿದರೆ ಬಹುಶಃ ಆ ಮೊಮ್ಮಗಳಾದ್ರೂ ಆಗಲಿ, ತಿಮ್ಮಕ್ಕ ಆಗದಿದ್ರು ಆಕಿನ ಪಕ್ಕದಾಗ ಇನ್ನೊಬ್ಬಕ್ಕೆ ಸಣ್ಣಕ್ಕ ಆಗಲಿ. ವಿಶೇಷ ಪರಿಸರದ ಬಗ್ಗೆ ಎಲ್ಲೋ ನಾಲ್ಕು ಮಾತಾಡಿ ಅದ್ರ ಬಗ್ಗೆ ಅದ್ರ ಬಗ್ಗೆ ವಿಚಾರನ ಬೇರೆ ಸಮೇತ ಬಿಡುವಂಥ ಸಮಯ ಇವತ್ತು ಬಹಳ ಮುಖ್ಯವಾಗಿದೆ. ನಿಮಗೆಲ್ಲ ಅನಿಸಿರ್ಬೋದು, ಈ ಒಂದು ಬೋರ್ಡ್ ಹಾಕೊಂಡು ನಾವು ಕಾರ್ಯಕ್ರಮ ಮಾಡ್ಕೊಂಡು ಇಲ್ಲಿ ನಾಲ್ಕು ಕೇಳ್ರಮ್ಮ, ನಾವು ಎಲ್ಲಿ ಭಾಷಣ ಮಾಡಿಲ್ಲ ಗುರುಗಳು. ಪರಿಸರ ಮಾಲಿನ್ಯ ನಮಗೆ ಎಷ್ಟು ಕಾಡ್ತಾ ಇದೆ ಅಂತಂದ್ರೆ, ಮೈಕಲ್ ಜಾಕ್ಸನ್ ಅಂತ ಒಬ್ಬನು ಡಾನ್ಸರ್ ಇದ್ದ, ಗೊತ್ತಾ ನಿಮಗೆ? ಗೊತ್ತಾ? ಆತ ಬದುಕಬೇಕು, ಒಂದು ಎರಡು ನೂರು ವರ್ಷ ನೂರು ವರ್ಷ ಬದುಕಬೇಕು ಅಂತ ಆತ ಯಾವ ರೂಮಿನಲ್ಲಿ ವಾಸ ಮಾಡ್ತಿದ್ದ, ಇಷ್ಟೇ ಇತ್ತು ಗಾಳಿ ಹೋಗ್ಬೇಕನ್ನೋ ಮಿಷನ್ ಇಟ್ಕೊಂಡಿದ್ರು. ಇಷ್ಟೇ ಇತ್ತು ಗಾಳಿ ಹೋಗ್ಬೇಕನ್ನೋಂಥ ಒಂದು ಮಿಷನ್ನ ಸೆಟ್ ಮಾಡಿದ್ರು. ನಲವತ್ತರಿಂದ ನಲವತ್ತೆರಡು ಜನ ಡಾಕ್ಟರ್ ಇದ್ರು ಅವನಿಗೆ. ಆದರೂ ಐವತ್ತು ವರ್ಷ ದಾಟ್ಲಿಲ್ಲ. ಯಾಕೆ ಹೇಳ್ರಿ? ನಾವು ಜೀವನದಲ್ಲಿ ಏನು ಕೃತಕ ಮಾಡ್ತೀವಿ ಅದು ಯಾವುದು ಶಾಶ್ವತ ಅಲ್ಲ. ಅವನು ಐವತ್ತು ವರ್ಷದಲ್ಲೇ ಸತ್ತೋದ. ನೀವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಕಲ್ತಿದ್ರಲ್ಲ, ಮುಂದೊಂದು ದಿನ ದೊಡ್ಡ ದೊಡ್ಡ ಅಧಿಕಾರಿ ಆಗ್ತೀರಿ, ಇನ್ನ ಇನ್ನ ಇನ್ನಿನ್ನ ಏನೇನು ಹುದ್ದೆಗಳನ್ನು ಅಲಂಕಾರ ಮಾಡ್ತೀರಿ. ಆದರೆ ಜೀರೋದಿಂದ ಹೀರೋಗಳಾಗಬೇಕಂದ್ರೆ ಪರಿಸರದ ಪರಿಸರ ರಕ್ಷಣೆ ಮಾಡ್ರಿ. ನೀವೊಂದು ಗಿಡ ನೆಟ್ರಿ ಅಂದ್ರೆ ನಿಮಗಷ್ಟೇ ನೆರಳು ಕೊಡಲ್ಲ ಅದು, ಅಥವಾ ನಿಮಗೆ ನೆರಳು ಕೊಡದೇ ಇರ್ಬೋದು. ನೀವು ನೆಟ್ಟ ಗಿಡ ಹಣ್ಣು ನಿಮಗೆ ಕೊಡದೇ ಇರ್ಬೋದು, ಫಲ ನಿಮಗೆ ಕೊಡದೇ ಇರ್ಬೋದು, ಆದರೆ ಪರಿಸರ ನಿಮ್ಮನ್ನ ಯಾವತ್ತೂ ಮರೆಯಲ್ಲ.